ನನಗೆ ಈಗ ನೆನೆಸುವಾಗ ಸಹ ಜುಮ್ ಅಂತ ಅನಿಸ್ತದೆ ಆಯಿತಾ, ಫೋನು ನಂದು ಬಿದ್ದೋಗಿದೆ ಅಂತ. ನೋಡಿ, ಮೂವರು ಬಂದು ಕೂತಿದ್ದಾರೆ. ನಾನು ಎಲ್ಲಿಂದ ಅಂತ ಅಡಿಕೆ ತೆಗೆದು ಸುಳಿಲಿ ಓಡಿಸ್ಲಿಕ್ಕೂ ಮನಸ್ಸಿಲ್ಲ.
ಇಷ್ಟು ಸುಳ್ದದ್ದು ಅಂದರೆ ಅಷ್ಟು ಕಷ್ಟದ ಅಡಿಕೆ ಐತೆ ಇದು ಸುಳಿಲಿಕ್ಕೆ.
ಹಾಗೆ ಈ ಸಲ ಹೊಸತೊಂದು ಗೊನೆ ಆಗಿದೆ, ಅದು ರಸಬಾಳೆ, ಹೂಬಾಳೆ ಅಂತ ಹೇಳ್ತೇವೆ. ಹಾಗೆ ಸುಳಿಲಿಕ್ಕೆ ಸ್ವಲ್ಪ ಕಷ್ಟ. ಮತ್ತು ಇದೊಂದು ಪೆಟ್ಟಾಗಿದೆ, ಈಗ ಊಟ ಮಾಡಲಿಕ್ಕೆ ಭಾರಿ ಕಷ್ಟ ಈ ಪೆಟ್ಟಲ್ಲಿ. ಹಾಯ್ ಎಲ್ಲರಿಗೆ ಸಹ good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಿನ್ನೆ ನಾನು ವ್ಲಾಗ್ ಮಾಡಲಿಲ್ಲ, ಅಂದರೆ ಸಂಡೇ ಅಪ್ಪನಿಗೆ ಮತ್ತು ಗಣಿಗೆ ಒಂದು ಕಡೆ ಹೋಗ್ಲಿಕ್ಕಿತ್ತು. ಅಪ್ಪನಿಗೆ ಹೋಗ್ಲಿಕ್ಕಿತ್ತು ಅಂತೇಳಿ ಗಣಿ ಕರ್ಕೊಂಡು ಹೋದ್ದು. ಹಾಗೆ ಹೋಗಬೇಕಾದ್ರೆ ನಾನು ಸ್ಯಾಟರ್ಡೇದು ವ್ಲಾಗ್ ಸಂಡೇಗೆ ಹಾಕ್ತೇನಲ್ಲ, ಅವ್ರ ಹತ್ರ ಕೊಟ್ಟಿದ್ದಾಯ್ತಾ ಫೋನು. ಫೋನಲ್ಲಿ ವ್ಲಾಗ್ ಹಾಕಿ ಬರುವಾಗ ತಗೊಂಡು ಬನ್ನಿ, ಮಧ್ಯಾಹ್ನಕ್ಕಾಗುವ ರೀಚ್ ಆಗ್ತೇವೆ ಅಂತ ಹೇಳಿದರು. ಹಾಗೆ ಕೊಟ್ಟದ್ದು. ಹಾಗೆ ಒಂದು ರೀಸನ್ಗೆ ಫೋನಲ್ಲಿ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ. ಮತ್ತೇನಂತ ಹೇಳಿದರೆ, ನಂದು ಫೋನ್ ಮಿಸ್ ಆದ್ದಾಯ್ತಾ. ಮಿಸ್ ಆದ್ದಂದರೆ ಇವರು ಪ್ಯಾಂಟಿನ ಜೇಬಲ್ಲಿ ಹಾಕ್ಕೊಂಡಿದ್ರು ಫೋನು, ಅದು ಒಂದು ಕಡೆ ಬಿದ್ದೋಯ್ತು. ನಂದು ವ್ಲಾಗ್ ಫೋನು ಬಿದ್ದೋಗಿ ಅಲ್ಲಿ ಯಾರೋ ನಡ್ಕೊಂಡು ಹೋಗುವವರಿಗೆ ಫೋನ್ ಸಿಕ್ಕಿತು. ಆಮೇಲೆ ಈ ಫೋನಿದು ವಾಲ್ಪೇಪರಲ್ಲಿ ನಂದು ಮತ್ತು ಗಣಿದು ಮದುವೆದು ಫೋಟೋ ಉಂಟಾಯ್ತಾ. ಅದನ್ನು ನೋಡಿ ಗಣಿದು ಕಸ್ಟಮರ್ ಅವರಿಗೆ ಕಾಲ್ ಮಾಡಿ ನಿಮ್ಮದು ಫೋನ್ ಇಲ್ಲಿ ಸಿಕ್ಕಿದೆ ಅಂತ ಹೇಳಿ, ಮತ್ತು ಅದು ಬರುವಾಗ ಅವರು ಕಲೆಕ್ಟ್ ಮಾಡಿ ತಗೊಂಡು ಬಂದರು. ನನಗೆ ಅಂದರೆ ಎಷ್ಟು ಭಯ ಆಯ್ತಂದರೆ, ಇದು ವ್ಲಾಗ್ ಫೋನ್ ನಂದು. ನನಗೆ ಒಂದು ಮೂರ್ನಾಲ್ಕು ಜನರ ಫೋನ್ ಸಹ ಬಂತು, ನಿಮ್ಮದು ಫೋನ್ ಮಿಸ್ ಆಗಿದೆ, ನಿಮ್ಮದು ಫೋನ್ ಮಿಸ್ ಆಗಿದೆ, ಅಲ್ಲಿ ಸಿಕ್ಕಿದೆ ಅಂತ ಹೇಳಿ. ಆದರೆ ಇವಾಗ ಎಷ್ಟು ಟೆಕ್ನಾಲಜಿ ಇದಾಗಿದೆ ಅಂದರೆ, ಮುಂದುವರೆದಿದೆ ಅಂದರೆ, ನಮ್ಮ ಫೋನ್ ಯಾರಾದರೂ ಕದ್ಕೊಂಡೋಗಿ ಯೂಸ್ ಮಾಡಲಿಕ್ಕಾಗಲ್ಲ. ಯಾಕಂದರೆ ಒಂದು ಲಾಕ್ ಇರ್ತದೆ. ಹಾಗೆ ಅಂತ ಒಂದು ವೇಳೆ ಆದರೂ ಅದನ್ನು ಟ್ರೇಸ್ ಮಾಡಲಿಕ್ಕೆ ಕೂಡ ಆಗ್ತದೆ. ಹಾಗೆಲ್ಲ ಇರೋದ್ರಿಂದ ಏನೋ ಒಂದು ಪುಣ್ಯ ಅಂತ ಅಂದ್ಕೊಳ್ಬೋದು. ಇಲ್ಲ ಅಂತ ಹೇಳಿದರೆ ಕೆಲವರೆಲ್ಲ ಮುಂಚೆ ಎಲ್ಲ ನಾವು ಚಿಕ್ಕ ಇರುವಾಗ ಫೋನು ಎಲ್ಲ ಸಿಕ್ಕಿದರೆ, ಶಾಲೆಗೆ ಹೋಗುವಾಗ ಯಾರಿಗಾದರೂ ಫೋನ್ ಎಲ್ಲ ಸಿಕ್ಕಿದ್ರೆ ಅದ್ರ ರಿಟರ್ನ್ ಯಾರು ಕೊಡ್ತಾನೆ ಇರಲಿಲ್ಲ. ಯಾಕಂದರೆ ಅವ್ರು ಯೂಸ್ ಮಾಡ್ಕೊಳ್ಬೋದು, ಇಲ್ಲ ಏನಾದರೂ ಮಾಡಿ ಸೇಲ್ ಮಾಡ್ಬೋದು, ಆ ಥರ ಎಲ್ಲ ಮೆಂಟಾಲಿಟಿ ಇರುವವರು ಇದ್ದರು. ನನಗೆ ಈಗ ನೆನೆಸುವಾಗ ಸಹ ಜುಮ್ ಅಂತ ಅನಿಸ್ತದೆ ಆಯಿತಾ, ಫೋನು ನಂದು ಬಿದ್ದೋಗಿದೆ ಅಂತ ಹೇಳುವಾಗ. ಒಮ್ಮೆ ಹೆದರಿಕೆ ಶುರು ಆಯಿತು, ಸಿಗ್ತದಾ ಸಿಗ್ತದಾ ಇಲ್ವಾ ಅಂತ. ಮತ್ತು ಸಿಕ್ಕಿದ ಮೇಲೇ ಇವರಿಗೆಲ್ಲರಿಗೆ ಕೆಲವರೆಲ್ಲ ಕಾಂಟ್ಯಾಕ್ಟ್ ಮಾಡಿ ಇವರನ್ನು ಕಾಲ್ ಮಾಡಿ ಎಲ್ಲ ಹೇಳಿದ್ರಿಂದ ಮತ್ತೆ ಬರುವಾಗ ಇವರು ಫೋನ್ ತಗೊಂಡು ಬಂದರು. ಹಾಗೆ ನನಗೆ ಡಿಗ್ರಿಯಲ್ಲಿರುವಾಗ ಅಪ್ಪ ಫೋನ್ ತೆಗೆದದ್ದು. ನನಗೆ ಸಹ ಅಷ್ಟೇ, ಗನಿಗೆ ಸಹ ಅಷ್ಟೇ. ಫೋನ್ ಬಿದ್ದು ಹೋದ್ದು ಅಂತ ಹೇಳಿದ್ರು ಫಸ್ಟ್ ಟೈಮ್ ಆಯಿತಾ. ಅದು ಅವರದ್ದು ಪ್ಯಾಂಟಿದು ಕಿಸೆಯಲ್ಲಿ ಯಾವಾಗಲೂ ಇಟ್ಕೊಳ್ತಾರೆ. ಈ ಸಲ ಎರಡು ಫೋನ್ ಇತ್ತು, ಒಂದು ಅವರದ್ದು ಒಂದು ನಂದು. ನಾನು ವ್ಲಾಗ್ ಹಾಕಿ ಬಿಡಿ, ಹೇಗೂ ನೆಟ್ವರ್ಕಿಗೆ ಹೋಗ್ತಿದ್ದೀರಲ್ಲ ಅಂತೇಳಿ ಅವ್ರ ಹತ್ರ ಕೊಟ್ಟದ್ದು. ಅದು ಕಿಸೆಯಿಂದ ಜಾರಿ ಬಿದ್ದದ್ದು ಹೋಗುವಾಗ, ಬೈಕಲ್ಲಿ ಹೋಗುವಾಗ ಅವ್ರಿಗೆ ಗೊತ್ತಾಗಲಿಲ್ಲ. ಹಾಗೆ ಏನೋ ಪುಣ್ಯಕ್ಕೆ ನನಗೆ ಫೋನನ್ನು ತಲುಪಿಸಿದ್ದಾರೆ. ಅವರಿಗೆಲ್ಲರಿಗೆ ಸಹ thank you. ಯಾರು ನನ್ನ ಫೋನನ್ನು ತಗೊಂಡು ಕಲೆಕ್ಟ್ ಮಾಡಿ ಅದನ್ನು ಹೋಗಿ ಫೋಟೋ ತೆಗೆದು ಕೆಲವರಿಗೆಲ್ಲ ಶೇರ್ ಮಾಡಿ ಇಂಥದ್ದು ಫೋನ್ ಸಿಕ್ಕಿದೆ ಅಂತ ಹೇಳಿ ನನಗೆ ಇಲ್ಲಿ ತನಕ ತಲುಪಿಸಿದ್ದಕ್ಕೆ ಎಲ್ಲರಿಗೆ ಸಹ thank you.
ಬೆಳಿಗ್ಗೆಯಿಂದಲೇ ಈ ಥರ ಲೈಟ್ ಮಳೆ ಬರ್ತಾ ಉಂಟು. ಬೆಳಿಗ್ಗೆದ್ದು ಕೆಲಸ ಎಲ್ಲ ಆಯಿತು, ಆದರೆ ಹೀಗೆ ಮಳೆ ಬರೋದ್ರಿಂದ ದನಗಳನ್ನು ಬಿಡಬೇಕಾ ಬಿಡಬೇಡುವ ಅಂತ ಗೊತ್ತಾಗ್ತಿಲ್ಲ ನನಗೆ. ಇಷ್ಟು ಲೈಟಾಗಿ ಮಳೆ ಬರ್ತಾ ಉಂಟು. ಅಂದರೆ ಬೆಳಿಗ್ಗಿಂದಲೇ ಹೀಗೆ ಜೋರು ಬಂದು ನಿಲ್ತಾ ಇಲ್ಲ, ಹೀಗೆ ಬರ್ತಾ ಉಂಟು. ಮಳೆ ಬರ್ತಾ ಉಂಟಲ್ಲ, ಹಾಗೆ ದನಗಳನ್ನು ಹೊರಗಡೆ ಕರ್ಕೊಂಡು ಹೋಗಲಿಲ್ಲ, ಬೈ ಹುಲ್ಲು ಹಾಕಿ ಇಟ್ಟಿದ್ದೇನೆ. ಟೈಮ್ ಹೋಗ್ಬೇಕಲ್ಲ ಅಂತ ಹೇಳಿ ನಾನು ಅಡಿಕೆ ಸುಳಿತಾ ಇದ್ದೇನೆ ಆಯಿತಾ. ನಮಗೆ ಅಪ್ಪ 2 ಗೋಣಿ ಅಡಿಕೆ ಕೊಟ್ಟಿದ್ದಾರೆ. ಹಾಗಂತೇಳಿ ಒಳ್ಳೆ ಅಡಿಕೆ ಅಲ್ಲ, ಅದು ಲಾಸ್ಟಿಗೆ ಸಿಗ್ತದಲ್ಲ ಅದು ಅಡಿಕೆ. ಮತ್ತು ಹೆಕ್ಕಿ ಹೆಕ್ಕಿ ಸಪ್ರೇಟ್ ಇಟ್ಟ ಅಡಿಕೆ ಉಂಟಲ್ಲ, ಅಂದರೆ ಹಾಳು ಅಡಿಕೆ, ಅದರಲ್ಲಿ ಬೆಳೆದದ್ದು ಅಂಥದ್ದೆಂತೆಲ್ಲ ಇರ್ತದಲ್ಲ, ಅದು ಸುಳಿಲಿಕ್ಕೆ ಸ್ವಲ್ಪ ಕಷ್ಟ. ಹಾಗೆ ಅದನ್ನು ಸುಳಿತಾ ಇದ್ದೇನೆ. ಅದು ಯಾಕಂದರೆ ಇವಾಗ ನಾವು ಸ್ವಲ್ಪ ಸಾರಣೆ ಎಲ್ಲ ಮಾಡ್ತಿದ್ದೇವಲ್ಲ, ಅದಕ್ಕೆ ಪೈಂಟ್ ತರಲಿಕ್ಕೆ ಆಗ್ತದೆ ಅಂತ ಹೇಳಿ ಸುಳಿತಿದ್ದೇನೆ. ನಿನ್ನೆ ನಾನು ಮತ್ತು ಗಣಿ ಸೇರಿ ಸ್ವಲ್ಪ ಸುಳಿದ್ವಿ ಅವರಿಗೆ ಮಧ್ಯಾಹ್ನ ಮೇಲೆ ನೆಕ್ಸ್ಟ್ ಫ್ರೀ ಇರುವಾಗ. ಮತ್ತು ಈಗ ಸುಳಿತಿದ್ದೇನೆ, ಮಳೆ ಬರ್ತಾ ಉಂಟಲ್ಲ ಅಂತ ಹೇಳಿ. ನನಗೆ ಕಂಪನಿ ಕೊಡಲಿಕ್ಕೆ ಯಾರಿಲ್ಲಿದ್ದಾರೆ ಅಂತ ನೋಡಿ ಕೊಳ್ಳಿ. ಇದು ನಾನು ಸುಳಿತಿರುವ ಅಡಿಕೆ. ಈಗ ಇಷ್ಟು ಸ್ವಲ್ಪ ಸುಳಿದದ್ದು, ಈಗ ಒಂದು 10 ನಿಮಿಷ ಸಹ ಆಗಲಿಲ್ಲ ಸ್ಟಾರ್ಟ್ ಮಾಡಿದ್ದು. ಭಾರಿ ಕಷ್ಟ ಸುಳಿಲಿಕ್ಕೆ ಆಯ್ತಾ ಇದು ಅಡಿಕೆ. ಇಂಥ ಅಡಿಕೆ ರಪಕ್ಕ ಸುಳಿದು ಹೋಗ್ತದೆ. ಇದು ಒಳ್ಳೆ ಅಡಿಕೆ. ಇದರಲ್ಲಿ ರೇರ್ ಒಳ್ಳೆ ಅಡಿಕೆ ಸಿಗುದು, ಎಲ್ಲ ಕೂಡ ಹಾಳು ಅಡಿಕೆ. ಅದಕ್ಕೆ ಅಪ್ಪ ನನಗೆ ಕೊಟ್ಟಿದ್ದಾರೆ ಸುಳಿಲಿಕ್ಕೆ. ಇವರಿಬ್ರು ಇಲ್ಲಿದ್ದಾರೆ, ಇವರಿಬ್ರು ನೋಡಿ ಇಲ್ಲಿದ್ದಾರೆ. ನಂದಿ ಈಗ ಅವನು ಸಹ ಬಂದು ಕೂತ್ರೆ ಇಲ್ಲಿ ಜಾಗ ಇಲ್ಲ. ಒಟ್ಟು ಮಳೆ ಬರುವಲ್ಲಿ ಅವರಿಗೆ ಬಿಸಿ ಬಿಸಿ ಬೇಕು ಕೂತ್ಕೊಳ್ಳಿಕ್ಕೆ. ನೋಡಿ ಮೂವರು ಬಂದು ಕೂತಿದ್ದಾರೆ. ನಾನು ಎಲ್ಲಿಂದ ಅಂತ ಅಡಿಕೆ ತೆಗೆದು ಸುಳಿಲಿ, ಓಡಿಸ್ಲಿಕ್ಕೂ ಮನಸ್ಸಿಲ್ಲ ನನಗೆ. ಇನ್ನು ಅವ ಬಂದು ಕೂತ್ರೆ ಸರಿ ಆಯ್ತು, ಇಲ್ಲಿ ಜಾಗ ಇಲ್ಲ ನನಗೆ. ನಾನೀಗ ಇಲ್ಲಿ ಸೈಡಿಂದ ಇಲ್ಲಿ ಸೈಡಿಂದ ಹೀಗೆ ತೆಗೆದು ತೆಗೆದು ಸುಳಿತಾ ಇದ್ದೇನೆ. ಮೆಂದಿಜಾ ಇವ ನೋಡಿ ಒಂದು ಹೊರಲಾಟ. ಮಳೆ ಬರ್ತುಂಟಲ್ಲ, ಎಲ್ಲಿಂದಾದರೂ ಒಂದು ಕಡೆ ಹೋಗಿ ಮಲಗುವ ಅಂತ.
1 ಗಂಟೆ ಆಗ್ತಾ ಬಂತು ನಾನು ಕೂತು. ಇಷ್ಟು ಖಾಲಿ ಆಯಿತು, ಇಷ್ಟು ಸುಳಿದದ್ದು. ಅಂದರೆ ಅಷ್ಟು ಕಷ್ಟದ ಅಡಿಕೆ ಆಯಿತು ಇದು ಸುಡಿಲಿಕ್ಕೆ. ಅದ್ರ ಖಾಲಿ ಆಗ್ತಾ ಬಂತು. ಇನ್ನೊಂದು ಗೋಣಿ ಉಂಟು, ಅದು ನೋಡಬೇಕು ಯಾವಾಗ ತೆಗೆದು ಅಂತ.
ಮಳೆ ಸಾಧಾರಣ ಬಿಟ್ಟಿತ್ತು. ಹಾಗೆ ಇನ್ನು ದನಗಳನ್ನು ಹೊರಗೆ ಕರ್ಕೊಂಡು ಹೋಗುವಂತ ಅವರು ನಾನು ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಪಾಸಾಗುವಾಗ ನೋಡ್ತಾರೆ, ಇಷ್ಟೊತ್ತಿಗೆ ಬರ್ತಾಳೆ, ಇಷ್ಟೊತ್ತಿಗೆ ಬಳ್ಳಿ ಹಾಕಿ ಬಿಡ್ತಾಳೆ ಅಂತ ಕಾಯ್ತಾ ಇದ್ದಾರೆ. ಬೈಹುಲ್ಲು ಸಹ ಅಷ್ಟು ಖಾಲಿ ಮಾಡಲಿಲ್ಲ ನೋಡಿ ಅಂತೆ. ಈಚೆಗೆ ಮುಖ ಹಾಕಿ ನಿಂತಿದ್ದಾಳೆ ಅವಳು. ಅವಳು ಆ ಕಡೆ ನಿಂತಿದ್ದಾಳೆ, ಬಿಟ್ಟ ತಕ್ಷಣ ಓಡುದು ಅಂತ. ಕರ್ಕೊಂಡು ಹೋಗುವ ಇನ್ನು.
ಮಳೆ ಬರ್ತಾ ಉಂಟು ಅಂತೇಳಿ ಅಡಿಕೆ ಸುಳಿತಿದ್ದೆ. ಅದು ಒಂದು ಬಟ್ಟೆ ಇತ್ತು, ಅದು ಕಂಪ್ಲೀಟ್ ಆಯಿತು. ಹಾಗೆ ಈಗ ಮಳೆ ಚೆಂದ ಬಿಟ್ಟಿದೆ, ಸ್ವಲ್ಪ ಸ್ವಲ್ಪ ಬಿಸಿಲು ಬರ್ತುಂಟ ಅಂತ. ಜೋರು ಬಿಸಿಲೇನಿಲ್ಲ, ಸ್ವಲ್ಪ ಒಂಥರ ಬೆಳಕು ಬೆಳಕಾಗಿದೆ. ಹಾಗೆ ಈಗ ಸೊಪ್ಪಿಗೆ ಬಂದಿದ್ದೇನೆ. ದನಗಳನ್ನು ಇಲ್ಲಿ ಕಟ್ಟಿದ್ದೇನೆ, ಅಲ್ಲೇ ಸೊಪ್ಪು ಮಾಡಿ ಒಂದು ಕಟ್ಟ ಕಟ್ಟಿ ಅಪ್ಪನನ್ನು ಕರೀಲಿಕ್ಕೆ ಹೋಗಬೇಕು. ಇವರಿಗೆ ಇಷ್ಟೆಲ್ಲ ಇರ್ತದೆ ಮೇಯ್ಲಿಕ್ಕೆ, ಆದರೂ ಅವರಿಗೊಂದು ಬೊಬ್ಬೆ ಹೊಡಿಲಿಲ್ಲ ಅಂದರೆ ಸಮಾಧಾನ ಆಗೋದಿಲ್ಲ, ಕರಿತಾ ಇರಬೇಕು. ಅಲ್ಲಿದ್ದಾಳೆ, ಇಲ್ಲೇ ಎಲ್ಲಾದ್ರ ಹತ್ತಿರ ಸೊಪ್ಪು ಮಾಡುವ. ಸೊಪ್ಪಾಯಿತು ಒಂದು ಕಟ್ಟ. ಇವರನ್ನು ಒಂದು 3 ಸಲ ಬದಲಿಸಿದೆ ನಾನು. ಇನ್ನು ಮನೆಗೆ ಹೋಗೋದು. ಏನಂದರೆ ಅಪ್ಪನಿಗೀಗ ಅದು ಒಂದು ಕೆಲಸ ಎಂತ ಅಂತ ಹೇಳಿದರೆ, ಮೊನ್ನೆ ಸಾರಣೆ ಆಗಿತ್ತಲ್ಲ, ಹಾಗೆ ಅದರದ್ದು ಮೇಲೆ ಅಟ್ಟಕ್ಕೆಲ್ಲ ಅದು ಇದಾಗಿದೆ, ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನಾವು ಮರದ್ದು ಮುಚ್ಚಳಿಕೆ ಮಾಡಿಸಿದ್ದೇವೆ ಮನೆಗೆ, ಮತ್ತು ನಮ್ಮದು ಹೊಸತು ಕೊಟ್ಟಿಗೆ ಆಗಿತ್ತಲ್ಲ ಅದಕ್ಕೆ, ಅಂದರೆ ಹೀಗೆ ಲೆವೆಲಾಗಿ, ಅದಕ್ಕೆ ಇನ್ನೂ ಕಂಪ್ಲೀಟ್ ಆಗಲಿಲ್ಲ, ಆಯಿಲೆಲ್ಲ ಕೊಟ್ಟು ಅದಾದಮೇಲೆ ವ್ಲಾಗ್ ಮಾಡಿ ನಿಮಗೆ ತೋರಿಸುವ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಅದಕ್ಕೆಲ್ಲ ಅದು ಸಿಮೆಂಟಿದು ಸ್ವಲ್ಪ ಸ್ವಲ್ಪ ಚೂರು ಚೂರೆಲ್ಲ ಆಗಿತ್ತು, ಹಾಗೆ ಅದನ್ನೆಲ್ಲ ಕ್ಲೀನ್ ಮಾಡಿ ಒರೆಸ್ತಾ ಇರೋದು. ಈಗ ಅದೇ ಕೆಲಸ ಅಪ್ಪನಿಗೆ ಮನೆಯೊಳಗಿದ್ದು ಕ್ಲೀನಿಂಗ್ ಮಾಡೋದು, ಮತ್ತು ತೊಂಡೆಕಾಯಿಗೆ ಚಪ್ಪರ ಹಾಕೋದು, ಬಸಳೆಗೆ ಚಪ್ಪರ ಹಾಕೋದು, ಇಲ್ಲೇ ಮನೆ ಹತ್ರನೇ ಓಡಾಡ್ತಿರ್ತಾರೆ ಅವರು. ಹಾಗೆ ಸೊಪ್ಪಾಯಿತು ಅಂತ ಹೇಳುವ, ಮತ್ತು ಹೊತ್ಕೊಂಡು ಬಂದು ಹಾಕಿಬಿಡುವ. ಮತ್ತು ಇನ್ನು ಮಳೆ ಎಷ್ಟೊತ್ತಿಗೆ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ನಿಮ್ಮ ಕಡೆ ಎಲ್ಲ ಮಳೆ ಕಡಿಮೆ ಆಗಿದೆ ಅಂತ ನನಗೆ ಹೇಳಿ ಕಮೆಂಟಲ್ಲಿ. ನಾನು ನ್ಯೂಸ್ ನೋಡೋದಿಲ್ಲ, ನನಗೆ ನೆಟ್ವರ್ಕ್ ಇಲ್ಲ, ಎಲ್ಲೆಲ್ಲಿ ಎಂತೆಂತೆಲ್ಲ ಆಗಿದೆ ಅಂತ ಸಹ ನಂಗೆ ಗೊತ್ತಾಗೋದಿಲ್ಲ. ಲಾಗ್ ಮಾಡ್ತೇನೆ, ಎಡಿಟ್ ಮಾಡ್ತೇನೆ, ಗನ್ನಿ ಬೆಳಿಗ್ಗೆ ಹೋಗಿ ಹಾಕಿ ಬರ್ತಾರೆ. ಎಂತೆಂತೆಲ್ಲ ಆಗಿದೆ ಫೋನಲ್ಲಿ ಅಂತ ಸಹ ನನಗೆ ಗೊತ್ತಿಲ್ಲ. ಯಾರ್ದು ವಾಟ್ಸಪ್ ಸ್ಟೇಟಸ್ ನೋಡಲಿಕ್ಕೆ ಸಹ ಆಗ್ತಾಯಿಲ್ಲ ನನಗೆ. ಹಾಗೆ ಮೇಲೆ ಸಹ ಮಳೆ ಬರ್ತಾ ಉಂಟು. ಚಹಾ ಕುಡ್ದಾಯಿತು. ನಾನು ಹೋಗಿ ಇವರನ್ನು ಕರ್ಕೊಂಡು ಬಂದೆ, ಒದ್ದೆ ಆಗ್ತಿದ್ದಾರಲ್ಲ ಅಂತೇಳಿ. ಮತ್ತು ಈಗ ಬೈ ಹುಲ್ಲಾಕಿದ್ದೇನೆ. ಹಾಗೆ ಹುಲ್ಲಿಗೆ ಇವತ್ತೊಂದು ಸ್ವಲ್ಪ ಬೇಗ ಹೊರಟಿದ್ದೇನೆ, ಯಾಕಂದರೆ ಇವತ್ತು ನಿದ್ದೆಯಿಂದ ಬೇಗ ಎದ್ದು ಚಹಾ ಸಹ ಕುಡ್ದಾಗಿದೆ, ಅದಕ್ಕೆ ದನಗಳನ್ನು ಸಹ ಕರ್ಕೊಂಡು ಬಂದಾಯ್ತಲ್ಲ. ಹಾಗೆ ಹುಲ್ಲು ಮಾಡಿ ಬಂದು ನನಗೆ ಅದು ಅಡಿಕೆ ಸುಳಿಲಿಕ್ಕುಂಟು. ನನಗೆ ಅಷ್ಟು ಸುಮಾರು ಸುಳಿಲಿಕ್ಕೆ ಆಗೋದಿಲ್ಲ, ಅಂದರೆ ಅಭ್ಯಾಸ ಇಲ್ಲಲ್ಲ. ನಾನು ಫಸ್ಟ್ ಟೈಮ್ ಸುಳಿತಿರೋದು. ಇಲ್ಲಿ ತನಕ ಒಂದೊಂದು ಒಂದೆರಡು ಅಪ್ಪ ಸುಳಿಯುವಾಗ ಖುಷಿಗೆ ಅಂತ ಹೇಳಿ ಒಂದೆರಡು ಅಡಿಕೆ ಸುಳಿದಿರ್ಬೋದು ಅಷ್ಟೇ, ಬಿಟ್ಟರೆ ನನಗೆ ಅಷ್ಟು ಸುಳಿದ ಅಭ್ಯಾಸ ಇಲ್ಲ. ಹಾಗೆ ಈ ಸೈಡ್ ಉಂಟಲ್ಲ ಗಾಯ ಆಗಿದೆ, ಮತ್ತು ನೋವು, ಮತ್ತು ಇಲ್ಲಿದೆಲ್ಲ ಚರ್ಮ ಎಲ್ಲ ಎದ್ದು ಹೋಗಿದೆ, ಊಟ ಮಾಡಲಿಕ್ಕೆಲ್ಲ ಕಷ್ಟ ಆಗ್ತದೆ. ಆದರೆ ಕೂಡ ಸುಳಿತಿದ್ದೇನೆ, ಯಾಕಂದರೆ ನಮಗೊಂದು ಸ್ವಲ್ಪ ಅದರಿಂದ ಹೆಲ್ಪ್ ಆಗ್ತದೆ ಅಂತ ಹೇಳಿ. ಅಪ್ಪ ಹೇಳಿದ್ದಾರೆ ಅದು ಅಡಿಕೆಯಲ್ಲಿ ಸಿಕ್ಕ ಹಣ ನಿಮಗೇನೆ ಅಂತ. ಅದಕ್ಕೆ ಗಣಿ ಅಂತ ಹೇಳಿದ್ದಾರೆ, ಅಂದರೆ ನಿಂಗೆ ಕಷ್ಟ ಆಗೋದಾದರೆ ಒಬ್ಬಳೇ ಸುಳಿಬೇಡ, ಸಂಜೆ ನಾನು ಬಂದಮೇಲೆ ಚಾ ಎಲ್ಲ ಕುಡಿದು ಸುಳಿವ ಅಂತ. ಮತ್ತು ನನಗೆ ಹೇಗೆ ಅನಿಸ್ತಂದರೆ ಅವರಲ್ಲಿ ದಿವಸ ಇಡೀ ವರ್ಕ್ ಮಾಡಿರ್ತಾರೆ, ಮತ್ತು ಪುನಃ ಇಲ್ಲಿ ಬಂದು ಪುನಃ ವರ್ಕ್ ಮಾಡಬೇಕಲ್ಲ, ಸ್ನಾನ ಆಗಿ ಊಟ ಆಗುವಾಗ ಲೇಟ್ ಆಗ್ತದೆ ಅಂತ ಹೇಳಿ ನಾನೇ ಸಾಧ್ಯ ಆದಷ್ಟು ಟೈಮ್ ನನಗೆ ಫ್ರೀ ಮಾಡ್ಕೊಂಡಿರುವಾಗ ಸುಳಿಯುವ ಅಂತ. ಆಗ ಸಹ ಹಾಗೆ ಬೆಳಿಗ್ಗೆ ಮಳೆ ಬರ್ತಿತ್ತು ಅಂತ ಹೇಳಿ ಒಂದು 11 ಗಂಟೆ ತನಕ ಅಡಿಕೆ ಸುಲ್ತಿದ್ದೇನೆ. ಹಾಗೆ ನಮ್ಮ ಮನೆಯಲ್ಲಿ ಒಂದು 3 ಟೈಪಿದು ಬಾಳೆಹಣ್ಣು ಆಗ್ತದೆ, ನಿಮಗೆ ಗೊತ್ತಿರ್ಬೋದು, ನೇಂದ್ರೆ, ಕದಳಿ, ಮೈಸೂರು. ಹಾಗೆ ಈ ಸಲ ಹೊಸತೊಂದು ಗೊನೆ ಆಗಿದೆ, ಅದು ರಸಬಾಳೆ, ಹೂ ಬಾಳೆ ಅಂತ ಹೇಳ್ತೇವಲ್ಲ ಅದು. ಅದು ಅಶ್ವಿನಕ್ಕನ ಮನೆಯಿಂದ ಗಿಡ ಕೊಟ್ಟದ್ರಲ್ಲಿ ಅದು. ನಾನು ಎನ್ಸಿರಲಿಲ್ಲ ನಮ್ಮಲ್ಲಿ ಆಗ್ತಂತೆ. ನಮ್ಮಲ್ಲಿ ಅಪ್ಪ ಮೊನ್ನೆ ಹೇಳಿದರು ಅದು ರಸಬಾಳೆ ಇದು ಗಿಡ ಎಲ್ಲ ಅಂದರೆ ಒಂದ್ಸಲಿ ದನ ಕಟ್ಟಿ ಹಾಕಿ ದನ ತಿಂದು ಹಾಗೆಲ್ಲ ಆಗಿ ಅಷ್ಟು ಒಳ್ಳೆಯದಂತ ಆದ್ದದಿಲ್ಲ. ಮತ್ತು ನಾನು ಪ್ರೈಮರಿ ಇರುವಾಗ, ಪ್ರೈಮರಿ ಸಲ ಅಂಗನವಾಡಿ ಇರುವಾಗ ನಮ್ಮ ಮನೆಯಲ್ಲಿ ಆಗ್ತಿತ್ತು. ಅಂದರೆ ಆ ಬಾಳೆಹಣ್ಣನ್ನು ಗೊನೆಯನ್ನು ಅಟ್ಟಕ್ಕೆ ಕಟ್ಟಿ ಇಡ್ತಿದ್ರು ನಮಗೆ ಮಕ್ಕಳಿಗೆ ತಿನ್ನಲಿಕ್ಕೆ ಅಂತ ಹೇಳಿ. ಹಣ್ಣಾದಾಗೆ ನಾವು ತಿಂತಿದ್ವಿ. ಹಾಗೆ ಅದು ನೆನಪು. ಅದರ ನೆಕ್ಸ್ಟ್ ನಮ್ಮ ಮನೆಯಲ್ಲಿ ರಸಬಾಳೆ ಆದದ್ದು ನೆನಪಿಲ್ಲ. ಆದರೆ ರಸಬಾಳೆದೊಂದು ರುಚಿ ಉಂಟಲ್ಲ, ಅದೊಂಥರ ಪರಿಮಳ. ತಿನ್ನುವಾಗ ಅದರದ್ದು ಅಂಟು ನಾಲಿಗೆ ಮೇಲೆ ಕೆಳಗೆ ಅಂಟುತ್ತದೆ, ಅದೊಂಥರ ಚಂದ ನನಗೆ ರಸಬಾಳೆ. ಹಾಗೆ ನಮ್ಮ ಮನೆಯಲ್ಲಿ ಮೊದಲದು ಗೊನೆ ಆಗಿದೆ ಆಯಿತಾ, ನಾನು ನಿಮಗೆ ತೋರಿಸ್ತೇನೆ. ಅಷ್ಟು ದೊಡ್ಡದೇನಿಲ್ಲ. ನಾನು ಈ ಲೈನಲ್ಲಿ ಬರೀ ನೇಂದ್ರೆದು ಗಿಡ ಇತ್ತು, ಚಿಪ್ಸ್ ಮಾಡ್ತಾರಲ್ಲ ಅದರದ್ದೇ ಗಿಡ ಅಂತ ಅಂದ್ಕೊಂಡಿದ್ದೆ. ಆದರೆ ನಿನ್ನೆ ನೋಡುವಾಗ ಏನೋ ಒಂಥರ ಡಿಫ್ರೆಂಟ್ ಕಂಡಿತ್ತು. ಅಪ್ಪನ ಹತ್ರ ಕೇಳುವಾಗ ಅವರು ಹೇಳಿದ್ರು ಅದು ರಸಬಾಳೆ ಅಂತ. ಹಾಗೆ ಇಲ್ಲಿ ಉಂಟು ನೋಡಿ, ಇದೊಂಥರ ಡಿಫ್ರೆಂಟ್ ಉಂಟು ನೋಡಲಿಕ್ಕೆ. ಇಟ್ಕೊಳ್ಳಿ ಅಂತೆ. ಇದರದ್ದು ಇದು ಕಾಯಿ ಸಹ ಒಂಥರ ಡಿಫ್ರೆಂಟ್ ಉಂಟು. ಇಷ್ಟೇ ಇರೋದು, 5 ಪಣೆ ಉಂಟು ನೋಡಲಿಕ್ಕೆ ಇದರಲ್ಲಿ, 5 ಪಾಡ. ಅಂತೂ ನಮ್ಮ ಮನೇಲಿ ರಸಬಾಳೆ ಆಗಿದೆ. ಹಾಗೆ ಇನ್ನು ಇದು ರಸಬಾಳೆ ಅಂತ ಗೊತ್ತಾದಾಗೆ ಈಗ 2 ಸಲ ಸಗಣಿ ನೀರು ಹಾಕಿ ಆಯಿತು. ಯಾಕಂದರೆ ಇದಕ್ಕೊಂದು ಸ್ವಲ್ಪ ಜಾಸ್ತಿ ಸಿಗಲಿ ಅಂತ. ನನಗೆ ಗೊತ್ತಿರಲಿಲ್ಲ ಇದು ರಸಬಾಳೆ ಇದು ಬುಡ ಅಂತ. ಯಾಕಂದರೆ ಇಲ್ಲೆಲ್ಲ ಇರೋದೆಲ್ಲ ನೇಂದ್ರನೇ ಆಯಿತಾ, ಅಲ್ಲಿ ತನಕ ಕೂಡ ನೇಂದ್ರನೇ ಇರೋದು. ಇದೊಂದು ಡಿಫ್ರೆಂಟ್ ಈ ಸಲ. ಆಗದಿಂದ ವ್ಲಾಗಿಗೆ ಡಿಸ್ಟರ್ಬ್ ಮಾಡ್ತಿರೋದು ಇವನೇ. ಹುಲ್ಲಿಗೆ ಹೋಗೋದು ಬಿಟ್ಟು ಎಷ್ಟು ಫೋನಲ್ಲಿ ಮಾತಾಡ್ತಿದ್ದಾಳೆ ಅಂತ. ಆಯಿತು ಈಗ ಮಳೆ ಬರ್ತಾ ಉಂಟು, ಆದರೂ ಇವನೇ ಬರಬೇಕು. ವೆದರ್ ನೋಡಿ ಹೀಗೆ ಉಂಟು ವೆದರ್. ಶಂಭು ಇದು ನೋಡಿ ಕಂದಕ, ನಿಮ್ಗೆ ಗೊತ್ತಿರ್ಬೋದು. ಮೊದಲು ಅಷ್ಟು ಚಿಕ್ಕ ಇತ್ತು, ನನ್ನ ಫೋನಿನ ಎಡ್ಜಲ್ಲಿ ನಿಮಗೆ ಕಾಣ್ತದೆ ಅಷ್ಟೇ. ಅದರ ನೆಕ್ಸ್ಟ್ ಹೀಗೆ ಅಗಲ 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 ಆಗ್ತಾ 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 ಇಷ್ಟು ಅಗಲ ಆಗಿದೆ. ಫಸ್ಟಿಗೆ ಆದರೆ ಎನಿಸಿದ್ವಿ ಸುಲಭ ಉಂಟು ಮಣ್ಣು ಹಾಕ್ಬೋದು ಅಂತ. ಇದು 4 ಸಲ ನೀರು ಬಂತಲ್ಲ, ಹಾಗೆ ನಾನು ಇಲ್ಲೇ ಹುಲ್ಲೇರಿಯುವ ಅಂತ ಅಂದ್ಕೊಂಡೆ. ಇಲ್ಲಿ ಒಳ್ಳೆ ಹುಲ್ಲುಂಟು, ಹೋಗಲಿಕ್ಕೆ ರಸ್ತೆ ಸಾಕ್ತದೆ ಅಂತ. ಹುಲ್ಲಾಯಿತು ಒಂದು ಕಟ್ಟ, ಇಲ್ಲಿಂದ ಹೀಗಾಗಿ ಒಂದು ಕಟ್ಟ ಆಗುವಷ್ಟೇ ಇರಿದೆ. ಇವನಿಗೆ 2 ಮೀಟರ್ ಸಹ ಸಿಕ್ಕಿತ್ತು, ಆದರೂ ಸಾಕಾಗೋದಿಲ್ಲ ಇವನಿಗೆ. ಒದ್ದೆಗಿದ್ದಾನೆ ಹೇಗೆ ಅಂತ ನೋಡಿ. ಮಳೆ ಬರ್ತಾನೇ ಉಂಟು ಲೈಟಾಗಿ, ಆದರೆ ತುಂಬ ಒದ್ದೆ ಆಗುವ ಹಾಗೆ ಅಲ್ಲ, ಒಂಥರ ಲೈಟ್ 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 ಮಳೆ. ಅದು ನಿಮಗೆ ಫೋನಲ್ಲಿ ಸಹ ಅಷ್ಟು ಗೊತ್ತಾಗೋದಿಲ್ಲ ವ್ಲಾಗ್ ಮಾಡುವಾಗ ಸಹ.
ಹನಿ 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 ಬೀಳ್ತದೆ. ಹಿಂಗಾರ ನೋಡಿ, ಹಿಂಗಾರ ಒಂದು ಕಟ್ಟಾಗಿ ಸಿಕ್ಕಿತ್ತು. ಇದು ನಾಳೆ ಅಲ್ಲಿ ಹೊರಗಡೆ ಇಡ್ಬೋದು ಅಂತೇಳಿ ತಗೊಂಡು ಬಂದೆ. ಇದರದ್ದು ಪರಿಮಳನೇ ಒಂಥರ ಚಂದ.
ಈಗ ಒಂದು ಹೊಸ ಗೋಣಿ ತೆಗೆದದ್ದು ಅಡಿಕೆ ಸುಳಿಲಿಕ್ಕೆ. ಒಂದು ನಾನು ಹಾಫ್ ಆನ್ ಅವರ್ ಆಯಿತು ಕೂತು, ಹಾಫ್ ಆನ್ ಅವರಲ್ಲಿ ನನಗೆ ಇಷ್ಟೇ ಆದ್ದು ಸುಳಿದು. ಇದರಲ್ಲಿ ಈಗ ಒಳ್ಳೆಯದುಂಟು ಅಡಿಕೆ ಆಯಿತಾ. ನೋಡಿ ಅಂತ ನಿಮಗೆ ಕಾಣ್ತದೆ. ಕೆಲವೆಲ್ಲ ಕಷ್ಟ ಉಂಟು ಸುಳಿಲಿಕ್ಕೆ, ಇಂಥದ್ದು ಸ್ವಲ್ಪ ಕಷ್ಟ. ಆದರೆ ನಾನು ಇಷ್ಟನ್ನು ಖಾಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಆದರೆ ನನ್ನ ಕೈಗೆಲ್ಲ ಗುಳ್ಳೆ ಏಳಲಿಕ್ಕೆ ಸ್ಟಾರ್ಟ್ ಆಗಿದೆ ಇಲ್ಲಿ, ಹಾಗೆ ಸುಳಿಲಿಕ್ಕೆ ಸ್ವಲ್ಪ ಕಷ್ಟ. ಮತ್ತು ಇದೊಂದು ಪೆಟ್ಟಾಗಿದೆ, ಈಗ ಊಟ ಮಾಡಲಿಕ್ಕೆ ಭಾರಿ ಕಷ್ಟ ಈ ಪೆಟ್ಟಲ್ಲಿ. ಓ, ಇಲ್ಲಿ ಒಂದು ಗಾಯ ಆಗಿದೆ. ಹಾಗೆ ಹೇಗೋ ಮ್ಯಾನೇಜ್ ಮಾಡಿ ಇದಿಷ್ಟನ್ನು ಮುಗಿಸುವ ಅಂತ ಅಂದ್ಕೊಂಡಿದ್ದೇನೆ, ನೋಡುವ. ನನಗೆ ಸಾಕಾಯಿತು, ಕೈಯಲ್ಲಿ ಗುಳ್ಳೆ ನೋವಾಗ್ತುಂಟು ಅಂತೇಳಿ ನಾನು ಎಂಡ್ ಮಾಡಿದೆ ಇವತ್ತಿದು. ಇವ ನೋಡಿ, ಏನು ನೀನು ಅಡಿಕೆ ಸುಲಿತೀಯ ಚಂಡೀಜ ನಿಂಡೀಜ? ಚಂಡೀಜ ಸುಲಿ ಸುಲಿ ಈಗ ಸುಳಿ ಸುಳಿ. ಹ್ಞೂ ಹ್ಞೂ ಕಾಲು ಕೈ ಎರಡಲ್ಲಿ ಹಿಡಿದು ಸುಳಿ ಸುಳಿ. ಒಂದು ಅಡಿಕೆ ಸುಲಿದ್ರು ನಾನು ನಿಮಗೆ ಪ್ರೈಸ್ ಕೊಡ್ತೀನಿ.